ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
Hello sir.
Sir, ಒಂದು CD100 ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ, ಸ್ಕೂಟ್ರು.
ಹಾಂ ಸರ್.
ಯಾವುದು, ಹೀರೋನ ಇದು?
ಹಾಂ.
ಹೀರೋ ಗಾಡಿನ?
CD deluxe sir, spoiler.
ಯಾವುದು?
ಹೀರೋ ಹೋಂಡಾ ಒಳಗೆ CD deluxe ರೀ.
ಹೀರೋ ಹೋಂಡಾ ಸಿಟಿ ಜಿಲ್ಲೆ CD100 ಅದು.
ಹಾಂ, CD100 ರೀ.
ಮಾಡಲ್ ಎಷ್ಟು ಗಾಡಿ?
ಅದು 22 ವರ್ಷ ಅದು ನೋಡಿ ಸರ್.
20 ಎಷ್ಟು?
22 ವರ್ಷ ಆಯ್ತು ಸರ್.
ಅಲ್ಲಿಗೆ 2003 ಅವೆಲ್ಲ.
ಏಟ ಸರ?
2003 ಮಾಡಲಿರ್ಬೇಕು.
ಹಾಂ ರೀ.
ಓನರ್ ಎಷ್ಟಾಗಿದ್ದಾರೆ?
ಫಸ್ಟ್ ಪಾರ್ಟಿನ ರೀ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಹಾಂ, ರನ್ನಿಂಗ್ ಐತೆ ಸರ್.
ರನ್ನಿಂಗ್ ಐತೆ.
ಹಾಂ ರೀ.
ಟೈರ್ ಕಂಡೀಷನ್?
ಟೈರ್ ಎರಡು ಹೊಸ ಅದಾವ ರೀ.
ಎರಡು ಹೊಸ್ತ ಐತೆ.
ಎರಡು ಹೊಸ ಅದಾವ ರೀ, ಮ್ಯಾಗಿಲ್ಲ ರೀ, ಬ್ಯಾಟ್ರಿ ಹೊಸಾದು ರೀ, ಇಂಜನ್ ಓವರ್ಹಾಲಿಂಗ್ ಆಗೈತೆ ರೀ.
ಎಷ್ಟು ಕೊಡುತ್ತೆ ಮೈಲೇಜ್ ಇದು?
ಇದು 75 ರೀ.
75 ಕೊಡುತ್ತೆ.
ಹಾಂ ರೀ.
ಲೊಕೇಶನ್ ಎಲ್ಲೈತೆ ಗಾಡಿ?
ಮಾಲಿಂಗ್ಪುರ್ ರೀ.
ಮಹಲಿಂಗಪುರ.
ಹಾಂ ರೀ.
ಅಲ್ಲೇ ಲೋಕಲ್?
ಏ, ಮಾಲಿಂಗ್ಪುರ್ ಊರಾಗ ರೀ.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಅದಕ್ಕೆ 28 ಹೇಳ್ತೀವಿ ರೀ.
28,000.
ಹಾಂ.
2003 ಮಾಡಲು, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಅಲ್ಲ?
ಹಾಂ, ರನ್ನಿಂಗ್ ಅದಾವೆ ಸರ್, ಗಾಡಿ ಫುಲ್ ಕಂಡೀಷನ್ ಐತೆ ಸರ್.
ಫೈನಲ್ ಎಷ್ಟು ಕೊಡ್ತೀರಾ?
ಮತ್ತು ಮ್ಯಾಗಿಲ್ ಎಲ್ಲ ಮನೆ ಹೊಸ ಹಾಕಿಸಿ ಒಂದು ವರ್ಷ ಆತು ಸರ್.
ಹಾಂ ಹಾಂ ಫೈನಲ್ ಎಷ್ಟು ಕೊಡ್ತೀರಾ ಇದು?
ಫೈನಲ್ ಬಂದ್ರೆ ಮುಂದೆ ಬಂದ್ರೆ ಸರ್ದಾಡ್ತೈತೆ ಸರ್.
ಎಷ್ಟು?
ಇಲ್ಲಿ ಬಂದ್ರೆ ಗಾಡಿ ಅಂತ ಇಲ್ಲಿ ಬಂದ್ರೆ ಸರ್ ಸರ್ದಾಡ್ತೈತಿ.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿ.
ಹ್ಞೂ ಸರ್.
ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಆಯ್ತು ಆಯ್ತು ಸರ್, ಕೊಡ್ತೀವಿ ಸರ್.
Thank you.
ಆಯ್ತು.